ಸರ್ ನಮಸ್ಕಾರ ಅದು ಗಾಡಿ ಕಳಿಸಲ್ಲ ಗಾಡಿ ಸರ್ ಏನು ಸರ್ ಒನ್ ಒನ್ ಫಿಫ್ಟಿ ಸರ್ ಮಾಡಲ್ಲ ಎಷ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ ಗಾಡಿ ಓನ್ ಎಷ್ಟು ಇದಾರೆ ಓ ಸಿಂಗಲ್ ಓನ್ ಅದ ಸರ್ ಎಷ್ಟು ಏನು ಗಾಡಿ ಇದು ಹತ್ತು ಸಾವಿರ ಹತ್ತು ಸಾವಿರದ ಆರುನೂರು ಸರ್ ಟೈರ್ ಕಂಡೀಷನ್ ಎಷ್ಟಿದೆ ಫುಲ್ ಐತೆ ಸರ್ ಗಾಡಿ ಕಂಡೀಷನ್ ಹೆಂಗಿದೆ ಗಾಡಿ ಕಂಡೀಷನ್ ಚೆನ್ನಾಗೈತೆ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾಂ ರನ್ನಿಂಗ್ ಐತೆ ಸರ್ ಲೋನ್ ಐತೆ ಗಾಡಿ ಮೇಲೆ ಲೋನ್ ಐತೆ ಕ್ಲಿಯರ್ ಮಾಡಿಕೊಡ್ತೀನಿ ಸರ್ ಎಲ್ಲಿ ಗಾಡಿ ಲೊಕೇಶನು ಮೈಸೂರು ಜಿಲ್ಲೆ ಬಿಳಿಕೆರೆ ನೀವು ಓನರ್ ಡೀಲರ್ ಮಾತಾಡೋದು ಓನರು ಹೆಸರು ಗಾಡಿ ನೀವು ಮಾಡಿಸ್ಕೊಡಿದ್ರೆ ಗಾಡಿ ಸರ್ ಮಾಡಿಸ್ಕೋಬೇಕಾ ಮಾಡಿಸ್ಕೋಬೇಕು ಏನೈತಿ ರೇಟು ಒನ್ ಹತ್ತು ಸಾವಿರ ಹೇಳ್ತೀನಿ ಒಂದು ಇಪ್ಪತ್ತು ಸಾವಿರ ಕಮ್ಮಿ ಆಗ್ಬೋದು ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀನಿ ಎನ್ ಬಿ ಎನ್ ಯೂಟ್ಯೂಬ್ ಚಾನಲ್ ಬಂದು ಗಾಡಿ ತಗೊಂಡ್ರೆ ಆದಷ್ಟು ಮಾಡ್ಕೊಡ್ರಿ ವೀಕ್ಷಕರಲ್ಲಿ ಒಂದು ವಿನಂತಿ ನೀವು ಯಾವ್ದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ ಫೋನ್ ಪೇ ಏನು ಮಾಡುವಂತಿಲ್ಲ ನೇರವಾಗಿ ಗಾಡಿ ಇರುವ ಲೊಕೇಶನ್ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿದ್ರೆ ಮಾತ್ರ ಗಾಡಿ ತಗೊಳ್ಳಿ ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ ಎಚ್ಚರಿಕೆ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲ್ ಇರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ ನೀವು ಕಾಲು ಮಾಡಬಹುದು ತರ ವಿಡಿಯೋಸ್ ಹೇಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಬೆಲೈಕ್ ಆನ್ ಮಾಡಿಕೊಳ್ಳಿ ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು